ಯಾರು ಸ್ವಾಮೀಜಿ?
ಕಲ್ಯಾಣ ಕರ್ನಾಟಕ ಭಾಗದ ಈಗ ಆಂದೋಲನ ಸ್ವಾಮೀಜಿ.
ಯಾರು ಸ್ವಾಮೀಜಿ? ಯಾರು? ಇಲ್ಲ, ಕೇಳಿ, ಯಾರು ನನ್ಗೆ ಗೊತ್ತಿಲ್ಲ, ಕೇಳಿ ಹೇಳ್ತೀನಿ. ಯಾರ ನೇತೃತ್ವದಲ್ಲಿ?
ಶ್ರೀರಾಮ್ ಸೇನೆ ರಾಷ್ಟ್ರೀಯ ಗೌರವಾಧ್ಯಕ್ಷರಾದ
ಅವ್ರು ಸ್ವಾಮೀಜಿನಾ?
ತಡವಾಡ ರಾಜೇಶ್ವರ.
ಆಮೇಲೆ ಆ ಪೀರ್ ಬಂಗಾರ ಬಿಟ್ಬಿಡ್ರಿ. ಮೊನ್ನೆ ಕೋರ್ಟ್ ಏನ್ ಕೊಟ್ಟದ ಅದು ಫಸ್ಟ್ ಪಾಲನೆ ಆಗ್ಲಿ, ಇಲ್ಲಿ ಅವರಿಂದಾನೇ ಪ್ರಾರಂಭ ಆಗ್ಲಿ ಅದು.
ಅಲ್ಲ, ಮತ್ತೊಂದು ಕರ್ನಾಟಕ ಮತ್ತೊಂದು ಸಂಬಾಲ್ ಆಗಬಾರ್ದು ಅನ್ನುವಂಥದ್ದು.
ರೀ, ಇದು UPಅಲ್ಲ ಸ್ವಾಮಿ, ಇದು ಕರ್ನಾಟಕ. ಕರ್ನಾಟಕದಲ್ಲಿ ಕಾನೂನಿದೆ, ಸಂವಿಧಾನ ಇದೆ, ಮತ್ತೆ ಅದನ್ನ ಪರಿಪಾಲನೆ ಮಾಡುವ ಶಕ್ತಿ ಮತ್ತೆ ಯೋಗ್ಯತೆ ಇರುವಂತ ಸರ್ಕಾರ ಇದೆ. ಇದು this is not UP, this is not Bihar, this is not Madhya Pradesh. This is Basavanna's Karnataka, this is Buddha's Karnataka, this is Baba Saheb Ambedkar's Karnataka. ಅದ್ರಲ್ಲಿ ಏನು, ಅದರಲ್ಲಿ ಇವ್ರು ಹೇಳ್ದಂಗೆಲ್ಲ ಆಗುತ್ತಾ ಇದು? ಫಸ್ಟ್ ಎಲ್ಲಿ ಅವ್ರು ಕಟ್ಸಿದಾರೆ, ಹೈಕೋರ್ಟ್ ಎಲ್ಲಿದೆ, ಫಸ್ಟ್ ಅವ್ರು ಏನ್ ಅಕ್ರಮ ಮಾಡಿದ್ದಾರೆ ಅದಕ್ಕೆ ಡೆಮಾಲಿಷನ್ ಮಾಡಿಸ್ಕೊಳಕ್ ಹೇಳಿ. ಇಲ್ಲದ್ರೆ ಅದಕ್ಕೂ ನಾವೇ ಬರ್ಬೇಕಾಗ್ತದೆ. ಆಮೇಲೆ ನೀವು ನಮ್ಗೆ ಒಂದು ಬಿರುದು ಕೊಡ್ಬೇಕಾಗ್ತದೆ, ನಾನು ಬುಲ್ಡೋಸರ್ ಬಾಬಾ ಅಂತ ನೀವು ಒಂದು ಕೊಡ್ಬೇಕಾಗ್ತದೆ. ಮತ್ತೆ ನೀವು ಬಾಬಾ ಅಂತ ಹೇಳಿದ್ರೆ ಮತ್ತೆ ನಾ ಕಾವಿ ಹಾಕೋಬೇಕಾಗ್ತದೆ.
ಅವರು ಖರ್ಗೆ ತಾಯಿನ ಸುತ್ತಿದ್ರು ಕೂಡ
ಅವ್ರಿಗೆ ಬಸವಣ್ಣನೇ
ಓಟ್ಗಾಗಿ ಅವರು
ಯತ್ನಾಳ್ ಅವರು ಈಗ ಒಂದು ರೆಡ್ಡಿ ಅವರೇ ತಿಳ್ಕೊಳ್ಳಿ, ಬಿಜೆಪಿನಲ್ಲಿ ಈಗ ಹುಚ್ಚ ಸಂತೆ ನಡೆದಿದೆ, ಜಾತ್ರೆ ನಡೆದಿದೆ ಅಲ್ಲಿ. ಮೊನ್ನೆ ನಿಮ್ಮ ರವಿಕುಮಾರ್, ನಿಮ್ ರವಿಕುಮಾರ್, ಅನಂತ್ ಕುಮಾರ್ ಅರೆ ಹುಚ್ಚ ಅಂತ ಹೇಳಿದ್ದಾರೆ, ಹೌದಾ ಇಲ್ಲ? ಸದಾನಂದ ಗೌಡರು ಅದೇನು ಎರೆಹುಳ ನಾಗರ ಹಾವು ಆಗ್ಬಾರ್ದು ಅಂತ ಹೇಳಿದ್ರು. ಬಿಜೆಪಿ ಹಾಸನಿನ ಪ್ರಮುಖ ನಾಯಕರು ಪಬ್ಲಿಕ್ ನಲ್ಲಿ ರಕ್ತದಲ್ಲಿ ಬರೆದುಕೊಟ್ಟಿ ಯತ್ನಾಳ್ ಅರೆ ಹುಚ್ಚ ಅಂತ ಹೇಳಿದ್ದಾರೆ. ಯತ್ನಾಳ್ ಅವರು, ಸದಾನಂದ ಗೌಡರು ಬಾಯಿ ಮುಚ್ಕೊಂಡಿದ್ರೆ ಸರಿಯಾಗಿರುತ್ತೆ, ಇಲ್ಲದ್ರೆ ಅವ್ರ ಬಂಡವಾಳನು ಬಿಚ್ಚಬೇಕಾಗುತ್ತೆ ಅಂತ ಅವ್ರು ಹೇಳ್ತಾರೆ. BC Patil ಅವರು ಏನಂತ ಹೇಳ್ತಾರೆ, ನಿಮ್ಮ ಯತ್ನಾಳ್ ಅಂತ ದೀಪ, ಹೆಸರಿನ ದೀಪ ಆರೋಗಲಿದೆ ಅಂತ ಹೇಳ್ತಾರೆ. ರೇಣುಕಾಚಾರ್ಯ ಅವರು ಯತ್ನಾಳು ಸ್ವಯಂ ಘೋಷಿತ ಹಿಂದುತ್ವ ಹುಲಿ, ಆದ್ರೆ ಅವರು ಇಲಿ. ಬಿಜೆಪಿಯಿಂದ ಹೊರಗೆ ಹಾಕಿದಾಗ ಹೋಗು ಇಫ್ತಾರ್ ಕೂಟಾನು ಮಾಡಿದವರಿದ್ದಾರೆ, ಟಿಪ್ಪು ಸುಲ್ತಾನ್ ಖಡ್ಗಾನು ಹಿಡಿದವರು. ಮತ್ತೆ ಯತ್ನಾಳ್ ಏನ್ ಹೇಳ್ತಾರೆ, ಈ ಹೋರಾಟ ಏನಿದೆ ನಮ್ದು, ಇದು ವಂಶವಾದದ ವಿರುದ್ಧ ಇದೆ. ಕಾಂಗ್ರೆಸ್ ವಂಶವಾದ ಅಲ್ಲ, ಬಿಜೆಪಿ. ಯಾರಿವತ್ತು ರಾಜ್ಯಾಧ್ಯಕ್ಷರಾಗಿದ್ದಾರೆ ಅವರು ಭ್ರಷ್ಟರು, ಅವರು ಮತ್ತೆ ಅವರ ಪೂಜ್ಯ ತಂದೆಯವರು ಭ್ರಷ್ಟರು ಅಂತ ಹೇಳ್ತಾರೆ. ಅದಕ್ಕೂ ಏನು ಮಾಡಲ್ಲ. ಚಲುವಾದಿ ನಾರಾಯಣ ಸ್ವಾಮಿ ಏನು ಬಹಳ ದಲಿತ ಪರ ಇದ್ದಂಗೆ ಅವ್ರು ಮಾತನಾಡ್ತಾರೆ. ಮೊನ್ನೆ ಮುನಿರತ್ನ ಅವರ FSL report ಬಂದಾಗ ಯಾಕೋ ಅವರು ಬಾಯಿ ಹೊರಗೆ ಬಿದ್ದುಬಿಟ್ಟಿದ್ದಾರೆ. ಇಲ್ದಿದ್ರೆ ಅವರೇ ತಾನೇ ಎಲ್ಲ ಇದೆಲ್ಲ ಇಶ್ಯೂಸ್ ತಗೊಂಡು ಹೋಗೋದು. ಮತ್ತೆ ನಿಮ್ಮ ಅಶೋಕ್ ಅವರಿಗೆ ಇದೇ ಮುನಿರತ್ನ ಅವರು HIV injection ಚುಚ್ತೀರಂತೆ. FSL report ಆಯ್ತು, ಅಲ್ಲಿ ಹೇಳಿಕೆ ಕೊಟ್ಟಾಗಿದೆ. ಇವರೆಲ್ಲರೂ ಇನ್ನ ಪಾರ್ಟಿನಲ್ಲೇ ಇದ್ದಾರೆ, ಬಿಜೆಪಿ ಪಾರ್ಟಿನಲ್ಲಿ. ಬಸವಣ್ಣವರ ಬಗ್ಗೆ ಮಾತಾಡ್ತಾರೆ. ಇವ್ರ ಇತಿಹಾಸ ಇವರಿಗೆ ಗೊತ್ತಿಲ್ಲ, ಇವರು ರಜಾಕರ್ ಇತಿಹಾಸಕ್ಕೆ ಹೋಗ್ತಾರ? ರಜಾಕರ್ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಬಿಡಕ್ ಹೇಳ್ಬಿಡ್ರಿ ಅವರಿಗೆ. ನಾನು ಹೇಳ್ದಂಗೆ ಇದು ವಕ್ಫ್ ಹೋರಾಟ ಅಲ್ಲ, ರಜಾಕರ್ ಹೋರಾಟ ಅಲ್ಲ, ಇದು ಬಿಜೆಪಿಯಲ್ಲಿ ವಿಜೇಂದ್ರ ಹಠಾವ್ ಹೋರಾಟ ಇದೆ. ಖುದ್ಕೋ ಬಚಾವ್ ಆಂದೋಲನ ನಡೀತಾ ಇದೆ ಇಲ್ಲಿ. ಇದೆಲ್ಲ ಒಂದನ ನಾನು ಇವಾಗ ಹೇಳಿರೋದು ಕಾಂಗ್ರೆಸ್ ಪಕ್ಷದ ಹೇಳಿಕೆ ಏನ್ರಿ? ಇವ್ರು ಇವರ ಜಗಳ ಆಡ್ಕೊಂಡು ಇದು ಇದ್ದಾರೆ, ಇವ್ರ ಇತಿಹಾಸನೇ ಇವ್ರಿಗೆ ಗೊತ್ತಿಲ್ಲ. ಇವ್ರು ಬಂದು ರಜಾಕರ್ ಬಗ್ಗೆ ಮಾತಾಡೋದು, ವಕ್ಫ್ ಬಗ್ಗೆ ಮಾತಾಡೋದು, ಇವೆಲ್ಲನೂ ಕೂಡ ಅವರವರ ರಾಜಕೀಯ ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೆ ಇವ್ರು ಮಾತಾಡಿ. ಇವ್ರಿಗೆ ನಿಜವಾಗ್ಲೂ ಶಕ್ತಿ ಇದ್ರೆ ವಿಜೇಂದ್ರ ಅವರಿಗೆ ಫಸ್ಟ್ ಮುನಿರತ್ನ ತೆಗೀರಿ, ಯತ್ನಾಳ್ ಅವರಿಗೆ ಉಚ್ಚಾಟನೆ ಮಾಡ್ರಿ ನೋಡೋಣ ಅಂತ. ಅವಾಗ ಹೌದಪ್ಪ ನೀವು ಇದು ಮಾಡ್ತೀರಂತ. ಮೊನ್ನೆ ಭರತ್ ಬೊಮ್ಮಾಯಿ ಎಲೆಕ್ಷನ್ಗೂ ಸೋಲಿಕ್ಕೆ ಕಾರಣ ಯತ್ನಾಳ್ ಅಂತ ಹೇಳಿದಾರಲ್ಲ. ಇವೆಲ್ಲ ಏನ್ ನಾನು ಉದಾಹರಣೆಗಳು ಕೊಟ್ಟಿದ್ದೀನಿ, ಇದು ಒಂದೂನು ಸಿದ್ದರಾಮಯ್ಯ ಅವ್ರು ಹೇಳಿದಲ್ಲ, DK Shivakumar ಅವ್ರು ಹೇಳಿದಲ್ಲ, ನಾನು ಹೇಳಿದ್ದಲ್ಲ. ಸೊ ಇದೆಲ್ಲಾನು ಮುಚ್ಚಾಕ್ಲಿಕ್ಕೆ ಇವರು ಔರಂಗಜೇಬನನ್ನು ತರ್ತಾರೆ, ರಜಾಕರನನ್ನು ತರ್ತಾರೆ, ವಕ್ಫನ್ನು ಇಟ್ಕೊಂಡು ಮುಂದೆ ಬರ್ತಾರೆ. ಅಷ್ಟೇ ಇವ್ರ ಕತೆ. ಇವ್ರ ಬಂಡವಾಳನೇ ಇಷ್ಟು.
ಅಲ್ಲ, ಪ್ರಧಾನಿ ಮೋದಿ ಅವ್ರ ಮಾತಿಗೆ ಬೆಲೆ ಬರುತ್ತೆ ಅನ್ನೋದನ್ನ ಹೇಳ್ತಾರೆ.
ತೆಗೆಯೋ ಶಕ್ತಿ ಯಾರಿಗಿದೆ? ಅವರಿಗೆ ಇದೆ ಅಲ್ವಾ? ನಾನು ಅವತ್ತೇ ಹೇಳಿದ್ದೀನಲ್ಲ ಅವರಿಗೆ, ಬಿಜೆಪಿ ಅವರ ಕುಟುಂಬದ ರಾಜಕೀಯ ಬಗ್ಗೆ ಅಷ್ಟೆಲ್ಲ ಮಾತ್ರ ನಮ್ಮ ಕಲಬುರಗಿನಲ್ಲೇ ತಗೊಂಡ್ಬಿಡ್ರಪ್ಪ. ನಾನು ಇವರಿಗೆಲ್ಲ ಫ್ರೀ DNA test ಮಾಡಿಸ್ತೀನಿ ಅಂತ ಹೇಳಿದ್ದೀನಲ್ಲ, ಯಾಕೆ ನಾಚಿಕೆ ಇವ್ರಿಗೆ? ಇವ್ರು ನಾನು ಇವ್ರ ಮಗ, ಇವ್ರ ಅಳಿಯ, ಇವ್ರ ತಂದೆ, ಇವ್ರ ಮೊಮ್ಮಗ ಇದೀನಿ ಅಂತ ಹೇಳ್ಕೊಳ್ಳಿ ಬಿಜೆಪಿ ಅವರಿಗೆ. ಆ ತೇಜಸ್ವಿ ಸೂರ್ಯ ಅಂತೂ ಏನು ಕುಟುಂಬ ರಾಜಕೀಯ ಅಂತಾರೆ ಅವರು. ನಮ್ಮ MLA Ravi ಅವ್ರ ಅಳಿಯ ಅವನು. ಏನ್ ಪಬ್ಲಿಕ್ ನಲ್ಲಿ ಹೇಳ್ಕೊಳಕ್ ನಾಚಿಕೆ ಆಗ್ತಾ ಇದ್ರೆ ಇವರಿಗೆ ಒಂದು DNA test ಅನ್ನ ಮಾಡಿಸ್ಬಿಡೋಣ ಇವರಿಗೆಲ್ಲರೂ. ಫೈನಲ್ ಆಗಿ ಗೊತ್ತಾಗ್ತದೆ ಯಾರ್ಯಾರು ಎಲ್ಲಿಂದ ಬಂದಾರಂತ.
ವಿರೋಧ ಮಾಡ್ತಿದೆ, ಪಕ್ಷದ ಬ್ಯಾನರ್ ಅಡಿಯಲ್ಲಿ ಮಾಡಬೇಕು.
ನೋಡಿ, ಅದು ಯಾವುದು ನಮಗೆ ಅಧಿಕೃತವಾದಂತ ಇದು ನಮಗೆ ಮಾಹಿತಿ ಬಂದಿಲ್ಲ. ಅಂದ್ರೆ ನೀವೇನು ಯಾವ್ದು ಲೆಟರ್ ಅನ್ನ ಪ್ರಸ್ತಾಪ ಮಾಡ್ತಾ ಇದ್ದೀರಾ, ಅದು ಯಾವುದು ನಮ್ಗೆ ಬಂದಿಲ್ಲ. ಆದ್ರೆ ಇದಕ್ಕೆ ಎಲ್ಲರೂ ಈಗಾಗಲೇ ಮಹಾದೇವಪ್ಪ ಸಾಹೇಬರು ತಮ್ಗೆಲ್ಲರಿಗೂ ಸ್ಪಷ್ಟೀಕರಣ ನೀಡಿದ್ದೀನಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಕಾಂಗ್ರೆಸ್ ಬೆಂಬಲಿತ ಸಮಾವೇಶಗಳಿದೆ ಅಂತ. ಅದನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಖರ್ಗೆ ಸಾಹೇಬರು ನಿನ್ನೆ ಮಾತಾಡ್ಕೊಂಡು ಹಿಂಗೆ ಇದ್ದಾರೆ. I am not aware of it completely. But ಏನೇ ಇದ್ರೂ ಕೂಡ ಈಗ ಹಿಂದ ವರ್ಗ ಇರ್ಬೋದು, ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗದವ್ರು ಇರ್ಬೋದು, ಅವರೆಲ್ಲರೂ ಕಾಂಗ್ರೆಸ್ ಬೆಂಬಲಿತಾರೆ ಅಲ್ವಾ? ಈ ಮೊನ್ನೆ ನಡೆದಂತ ಚುನಾವಣೆ ಅದಕ್ಕೆ ಸಾಕ್ಷಿಯಾಗಿದೆ ಅಲ್ಲ. ಅದರಿಂದ ಮಾಡ್ತಾರೆ. ಇವ್ರು ಬಿಜೆಪಿ ಅವರು ಇವಾಗ ಏನ್ ಹೇಳ್ತಿದ್ದಾರೆ, ಬಿಜೆಪಿ ವರ್ಸಸ್ ಬಿಜೆಪಿ ನಡೆದಿದೆ ಅಲ್ಲ, ಟೀಮ್ ಎ ಟೀಮ್ ಬಿ. ಇಲ್ಲಿ ನೋಡೋಣ, ಇಲ್ಲಿ ವಿಧಾನಸೌಧದಲ್ಲಿ ವಾಕೌಟ್ ಯಾರು ಮಾಡ್ತಾರೆ, ಬಾವಿಗೆ ಯಾರು ಬೀಳ್ತಾರೆ.
ಇದು ಕಾಂಗ್ರೆಸ್ ಅವರು ಒಕ್ಕಲಿಗರ ಸ್ವಾಮೀಜಿ ಮತ್ತು ಒಕ್ಕಲಿಗರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಆರ್ ಅಶೋಕ್ ಹೇಳ್ತಾರೆ ಸರ್.
It is very clear, BJP ಅವರಿಗೆ ಸಂವಿಧಾನದಲ್ಲಿ ಮತ್ತೆ ಕಾನೂನಿನಲ್ಲಿ ನಂಬಿಕೆ ಇಲ್ಲ. ಈಗ ಆ ಶ್ರೀಗಳು ಕೊಟ್ಟಂತ ಹೇಳಿಕೆ ಕಾನೂನಿನ ಚೌಕಟ್ಟಿನಲ್ಲಿ ಇದೆಯಾ ಇಲ್ವಾ? ಹಂಗಂತ ಹಂಗಿದ್ದಲ್ಲಿ ನೀವು ಕಾವಿ ಉಟ್ಟ ತಕ್ಷಣ ಸಂವಿಧಾನ ನಿಮ್ಗೆ ಅನುಸರಿಸೋದಿಲ್ವಾ? ಬರೇ ಖಾದಿ ಮತ್ತು ಖಾಕಿ ಮಾತ್ರ ಸಂವಿಧಾನ. ನೀವು ಡೆಲ್ಲಿಗೆ ಹೋಗಿರೋದು ನೋಡಿದ್ರಿ, ಜಾರ್ಖಂಡ್ ಹೋಗಿರೋದು ನೋಡಿಲ್ಲ.
ಹೋಗಿದ್ದಾರಲ್ವಾ?
ಆಮೇಲೆ ಡೆಲ್ಲಿಗೆ ಹೋದ್ರೆ ಸಹಜವಾಗಿ AICC ಅಧ್ಯಕ್ಷರಿಗೆ ಭೇಟಿಯಾಗೋ ಪದ್ಧತಿ ಇದೆ, ವರಿಷ್ಠರಿಗೆ ಭೇಟಿಯಾಗೋ ಪದ್ಧತಿ ಇದೆ. ಪ್ರಿಯಾಂಕಾ ಗಾಂಧಿ ಅವರು ನೂತನವಾಗಿ MP ಆಗಿದ್ದಾರೆ, ಅವರಿಗೆ ಹೋಗಿ ಭೇಟಿಯಾಗಿದ್ದಾರೆ. ಡೆಲ್ಲಿಗೆ ಹೋಗಿ ನಾವು ವರಿಷ್ಠರಿಗೆ ಭೇಟಿಯಾದ್ರೂ ಪ್ರಾಬ್ಲಮ್. ಪಾಪ ಅಲ್ಲಿ ಇಲ್ಲಿ ನೋಡ್ರಿ, ಬಿಜೆಪಿ ಹಾಲತ್ ಹೆಂಗದ, ವರಿಷ್ಠರು ಕರೆದ್ರು ಹೋಗ್ತಾ ಇಲ್ಲ ಇಲ್ಲಿ.
ಸ್ವಾಮಿ
ಕೆಲವೊಂದಿಷ್ಟು ಮಾನದಂಡಗಳ ಮೇಲೆ ಒಂದಿಷ್ಟು ಸಚಿವರನ್ನ ಕೈ ಬಿಡಬೇಕು ಅಂತೇಳಿ ಚರ್ಚೆ ಆಗ್ತಾ ಇದೆ
ಎಲ್ಲಿ ಚರ್ಚೆ ನಡೆದ್ರಿ?
ಅಲ್ಲ, ನಿಮ್ ಪಾರ್ಟಿಯವರು ಹೇಳ್ತಾರೆ ಸರ್, ನಿಮ್ ಪಾರ್ಟಿ ಅಧ್ಯಕ್ಷ ಹೇಳಿದ್ದಾರೆ.
ನಿಮ್ಮ ಪಾರ್ಟಿಯಲ್ಲೇ ಸರ್, ನಿಮ್ಮ ಪಕ್ಷದಲ್ಲೇ ಅಂತ ನಿಮ್ಮ ವಿರೋಧ ಪಕ್ಷದಲ್ಲಿ ಚರ್ಚೆ ಆಗುತ್ತಾ?
ಯಾರೇನ್ ಹೇಳಿದ್ರು ಮೇಲಿಂದ ಬರ್ಬೇಕಲ್ರಿ, ಶಂಕದಿಂದ ಬಂದ್ರೇನೆ ತೀರ್ಥ ಅಲ್ಲ. ಈಗ ಮಂತ್ರಿಗಳ ಮೌಲ್ಯಮಾಪನ ಮಾಡೋ ತಪ್ಪ ಇಲ್ಲ ಅಲ್ಲ, ಅದು ಪ್ರತಿ 3 ತಿಂಗಳಿಗೆ 4 ತಿಂಗಳಿಗೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಕೂತ್ಕೊಂಡು ಬಜೆಟ್ ಪ್ಯಾನಲ್ ಅಲ್ಲಿ ಯಾವ್ದಾವ್ದು ಅನುಷ್ಠಾನಕ್ಕೆ ತಂದಿದ್ರ ಅದು ಇದು ಚರ್ಚೆ ಆಗ್ತಾನೆ ಇರುತ್ತೆ.
ಅಲ್ಲ, ನಿಮಗ್ ಮಾಹಿತಿ ಇರುತ್ತೆ ಸರ್, ಇಡೀ
ಅದಕ್ಕೆ ಹೇಳ್ತಾ ಇದ್ದೀನಿ, ಅಯ್ಯೋ ನನಗೆ ಮಾಹಿತಿ ಇದೆ ಅಂತಾನೆ ಹೇಳ್ತಾ ಇದ್ದೀನಲ್ಲಿ.
ಇವಾಗ.
ನೀವು ಇಲ್ಲ ಅಂತ ಕೇಳಕ್ ರೆಡಿ ಇಲ್ಲ, ಅದು ಬಂದಿರೋ ಸಮಸ್ಯೆ.
ಸರ್, ಈಗ ಹಾಸನದಲ್ಲಿ ಪ್ರೋಗ್ರಾಮ್ ಮಾಡಕ್ ಮತ್ತೆ ಲೆಟರ್ ಬರ್ದಿದ್ದಾರೆ ಸರ್.
ಅಲ್ಲ, ಈಗ ಸಿಎಂ ಅವರು 5 ವರ್ಷ ನಡೆಸ್ತಾರ ಇಲ್ಲ ಅನ್ನೋಂಥದ್ದು ನಿನ್ನೆ ಬಿ ಆರ್
ಸರಿ,
ಹಾಸನದಲ್ಲಿ ಸಿಎಂ.
ಪಾಟೀಲ್ ಅವರು ಹೇಳ್ತಾರೆ, ಬಿ ಆರ್ ಪಾಟೀಲ್ ಅವರು ಹೇಳ್ತಾರೆ ಸಿಎಂ ಅವರು 5 ವರ್ಷ ಪೂರ್ತಿ ಅವಧಿ ನಡೆಸ್ತಾರ ಇಲ್ಲ ಅನ್ನೋಂಥದ್ದು ಅನುಮಾನ ಇದೆ ಅಂತ ಹೇಳಿದ್ದಾರೆ.
ಅನುಮಾನ ಇದೆ.
ಅವ್ರಿಗೇನ್ ಗೊತ್ತಿದೆ ನನ್ಗೆ ಗೊತ್ತಿಲ್ಲ. ನನ್ಗೆ ಗೊತ್ತಿರೋ ಮಾಹಿತಿ ನಾನು ಹೇಳ್ಬೋದು, ನನ್ಗೆ ಗೊತ್ತಿರೋ ಮಾಹಿತಿ ಅಷ್ಟೇ ನಾನು ಹೇಳ್ಬೋದು.
ಅಲ್ಲ, ನಿಮ್ಮ ಪ್ರಕಾರ ಸರ್, ನಿಮ್ಮ ಪ್ರಕಾರ
ಈಗ ನಿಮ್ಮ ಮಾಹಿತಿ, ನಿಮ್ಮ ಬಗ್ಗೆ ನಿಮ್ಮಲ್ಲಿರೋ ಮಾಹಿತಿ ನಾನು ಹೆಂಗೆ ಹೇಳಕ್ಕಾಗ್ತದೆ?
5 ವರ್ಷ ಇರ್ತಾರಲ್ಲೋ ಗೊತ್ತಿಲ್ಲ, ಅವ್ರು ಇರ್ಬೇಕು ಅನ್ನೋದು ನಮ್ಮ ಆಸೆ ಅದ ಅಂತ ಹೇಳಿದಾರೆ ಸರ್.
ಒಳ್ಳೇದಾಗಲಿ.
ಸರಿ, ಇದು ಕುಮಾರ ಚಂದ್ರಶೇಖರ ಸ್ವಾಮೀಜಿ ಅವರು
ಸುಮಾರು 7-8 ವರ್ಷಗಳಿಂದ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೆಲ್ಲ ಸರಿಯಾಗಿ ಮಾಡ್ತಾ ಇಲ್ಲ.
7-8 ವರ್ಷದಿಂದ ಇಲ್ಲ ಅದು ಇದು ಈಗ ಮೊನ್ನೆನೆ ಇಲ್ಲ, ಈಗ ಎಕ್ಸಾಂಪಲ್ ಮೊನ್ನೆನೆ ನಮ್ಮ RWS ನಲ್ಲಿ ಏನ್ AW ಇತ್ತು, ಬರೀ 4 ಜನಕ್ಕೆ ಸಿಂಧುತ್ವ ಸರಿಯಾಗಿ ಸಿಕ್ಕಿಲ್ಲ, ಅವ್ರ ದಾಖಲೆಗಳು ಕೊಟ್ಟಿಲ್ಲ ಅಂತ.
ಜಾರಿ ನಿರ್ದೇಶನಾಲಯ ರಿಪೋರ್ಟ್ ಬಂದರೂ ಕೂಡ ಕೊಡ್ತಾ ಇಲ್ಲ.
ಅದರಲ್ಲಿ ಒಬ್ರು ಬೀದರ್ದವರು, ಇಬ್ರು ಕಲಬುರಗಿದವರು, ಒಬ್ರು ರಾಯಚೂರದವರು, ರಾಯಚೂರು ಕೊಪ್ಪಳದವರು ಅಷ್ಟೇ. ಇದು ಅಂಥದ್ದು ಯಾವುದೋ ಸಮಸ್ಯೆ ಇದ್ರೆ ಎಸ್ಪೆಷಲಿ ಸರ್ಕಾರಿ ನೌಕರಿ we are giving out immediately.
ಈ ಜಾರಿ ನಿರ್ದೇಶನ ರಿಪೋರ್ಟ್ ಬಂದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆಯವರು DC ಅವರಿಗೆ ಕರೆಕ್ಟಾಗಿ ರಿಪೋರ್ಟ್ ಮಾಡ್ತಾ ಇಲ್ಲ. ಅದಕ್ಕಾಗಿ
ಅದನ್ನ ನಾನು ಚೆಕ್ ಮಾಡ್ತೀನಿ, ಬಟ್ ಅಂಥದ್ದು ಯಾವುದು ಗಮನಕ್ಕೆ ಬಂದಿಲ್ಲ.
ಇಲ್ಲ, ಬಹಳಷ್ಟು ಜನರು ಇದೆ ಸರ್ ಈ ವಿಚಾರ.
ನಾನು ಹೇಳಿಲ್ವಾ ಸರ್, ನಾ 900 ನಾವು ಕೊಡೋದ್ರಲ್ಲಿ ಸಿಂಧುತ್ವ ಬರೀ 4, ಈಗ ಮೊನ್ನೆ 545 PSI ಇದಕ್ಕೆ ಸಿಂಧುತ್ವದ ಪ್ರಾಬ್ಲಮ್ ಆಗಿರೋದು ಬರೀ 3 ಜನ ನಮ್ಮ ಭಾಗದಲ್ಲಿ.
ಬಟ್ ಅವರು ಹೆದರ್ಕೊಂಡು
ಸ್ವಲ್ಪ ವಿಳಂಬ ಆಗಿದೆ, ಅವರಿಗೂ ಮೊನ್ನೆ ಆರ್ಡರ್ ಕೊಡಿಸಿದ್ದಾರೆ, ಅಪಾಯಿಂಟ್ಮೆಂಟ್ ಲೆಟರ್.
ಸರಿ, ಸಚಿವ ಸಂಪುಟ ವಿಸ್ತರಣೆ.
ಇದಾರೆ ಇವ್ರಿಂದ 2650 ಅಂತ
ನೋಡಿ, ನಾವು ರೆಕಮೆಂಡೇಶನ್ ಏನ್ ಮಾಡಿದೀವಿ, ಹೋದ್ ಬಾರಿಗಿಂತ ಒಂದ್ 100 ರೂಪಾಯಿ ಜಾಸ್ತಿ ಮಾಡಿ ಅಂತ. ಅವರು ಇನ್ನ ನಾವು ನೋಡ್ತೀವಿ ಮಾಡ್ತೀವಿ ಅಂತ ಒಂದೆರಡು ಕಂಪನಿಗಳು 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಗೇಟ್ ತನಕ. ಸೊ ಅದರಿಂದ ಅವ್ರಿಗೆ ಇನ್ನೂ ಒಂದ್ 2-3 ದಿನ ಟೈಮ್ ಕೊಟ್ಟಿದ್ದೀವಿ. ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂತ.
ಈಗ
ಬೇರೆ ಕೊಟ್ರೆ
ನಾವು ಅಟ್ಲೀಸ್ಟ್ 2800 2900 ಮಾಡಿ ಅಂತ ಹೇಳಿದೀವಿ.
ಬೇಗ ಆದ್ರೆ ಅನುಕೂಲ ಆಗತ್ತೆ ಸರ್.
ಅವ್ರು ಏನ್ ಮಾಡ್ತಾರೆ, ಇಲ್ಲ ಸರ್ ನಮ್ಗೆ ವರ್ಕೌಟ್ ಆಗಲ್ಲ ಅಂದ್ಬಿಟ್ಟು ಏನೋ ಹೇಳಿದ್ದಾರೆ. ಬರ್ಲಿ, ಇನ್ನೂ ಒಂದ್ 2-3 ದಿನ ಹೋದ್ಮೇಲೆ they will fix it.
ಬೇರೆ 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 ಫ್ಯಾಕ್ಟ್ರಿಗಳು ಕೊಡ್ತಾರೆ ಸರ್, ಮಹಾರಾಷ್ಟ್ರ ಕೊಡ್ತಾರೆ, ಇಲ್ಲಿ ಪಕ್ಕದಲ್ಲಿ ಬಿಜಾಪುರ ಎಲ್ಲ ಕಡೆ ಕೊಡ್ತಾರೆ ಸರ್. ಇವ್ರಿಗೆ ಹೆಂಗ್ ವರ್ಕೌಟ್ ಆಗಲ್ಲ ಸರ್?
ಈಗ ನೋಡಿ, ಮಹಾರಾಷ್ಟ್ರದಲ್ಲಿ ಇಲ್ಲಿಂದ ಮಹಾರಾಷ್ಟ್ರ ಹೋಗೋದ್ರಲ್ಲಿ ಏನ್ ಅರ್ಥ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಎಲ್ಲ ಎಲ್ಲ ಹೋಗ್ಬಿಡುತ್ತೆ. ಇಲ್ಲಿರೋದು ನಾವು ಇಲ್ಲಿಂದ ಹೇಗಿರ್ತದೆ, ಹೋದ ಬಾರಿಗಿಂತ ಒಂದ್ 100 ರೂಪಾಯಿ ಜಾಸ್ತಿ ಮಾಡ್ರಪ್ಪ ಅಂತ ನಾನು ಮನವಿ ಮಾಡ್ಕೊಂಡಿದ್ದೀನಿ.
ಅದೇ ಸರ್, ಅವ್ರು ಕೊಡ್ತಾರೆ, ಇವ್ರಿಗೆ ಯಾಕೆ ಕೊಡಕ್ ಆಗಲ್ಲ ಸರ್?
ಸೊ ಅವರು ಒಬ್ರು 50 ರೂಪಾಯಿ ಮಾಡಿದ್ದಾರೆ, ಇನ್ನು ಇಬ್ರು 50 ರೂಪಾಯಿ ಮಾಡಿದ್ದಾರೆ, ಇನ್ನ ಇಬ್ರು ಸರ್ ನಮ್ಗೆ ಬಹಳ ಕಷ್ಟ ಆಗ್ತಾ ಇದೆ ಅಂತ DC ಅವರಿಗೆ ಹೇಳಿದ್ದಾರೆ. ನಾನು ಯಾರ್ದು ಏನು ಮಾಡಕ್ ಹೋಗ್ಬೇಡಿ, ಒಂದ್ 2 ದಿನ ಹೋಗ್ಲಿ, let us see what will happen ಅಂತ ಹೇಳಿದೀವಿ.
ಸಕ್ಕರೆ ಅಲ್ಲ, ಸಕ್ಕರೆ
ಒಪ್ಸ್ತಾರೆ ನಮ್ಗೆ.
ಪ್ರಿಸನರ್ಸ್ ಇದ್ದಾನೆ, ಅದಾದ್ಮೇಲೆ ಸ್ವತಃ ಸೂಪರಿಂಟೆಂಡೆಂಟ್.
ಈಗ ಎಂತ ಕಾಲ ಬಂದಿದೆ ನೋಡ್ರಿ ಸರ್, ಸಿಗರೇಟ್ ಗುಟ್ಕಾ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಪ್ರತಿಭಟನೆ ಮಾಡ್ತಾರೆ. ನಾವು ಟೈಟ್ ಮಾಡಿದ್ಕೆ ತಾನೇ ಇದು ಆಗ್ತಾ ಇರೋದು. ಅವ್ರು ಪ್ರತಿಭಟನೆ ಮಾಡೋರು ಮಾಡ್ತಾರೆ, ಯಾವ್ದಪ್ಪ ಅವ್ರಿಗೆ ಕುಡಿಯಕ್ ನೀರಿಲ್ಲ, ಊಟ ಸರಿಯಾಗಿ ಸಿಗ್ತಾ ಇಲ್ಲ, ಅಥವಾ ಬೇರೆ ಯಾವ್ದೋ ಒಂದು ಸರಿಯಾದ ರೀತಿ ಅಂದ್ರೆ ಹೊಡಿಯೋದು ಬಡಿಯೋದು ಮಾಡ್ತಾ ಇದ್ದಾರೆ ಅಂದ್ರೆ ನನ್ನ ಪ್ರೊಟೆಸ್ಟ್ ಮಾಡಿ, ಅದು ನಿಮ್ಮ ಏನು ಹ್ಯೂಮನ್ ರೈಟ್ಸ್ ವೈಲೇಷನ್ ಅಂತ. ಸಿಗರೇಟು ಗುಟ್ಕಾ ಸಿಗ್ತಾ ಇಲ್ಲ, ಇವ್ರ ಜೈಲರಿಗೆ ಹೆದರ್ಸಕ್ಕೆ, ಸಿಬ್ಬಂದಿಗಳಿಗೆ ಹೆದರ್ಸಕ್ಕೆ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕೆಲ್ಲ ಏನ್ ನಾವು ಸೊಪ್ಪು ಹಾಕೋದಿಲ್ಲ.
ಸರ್, ಸರ್,
ಮಾಡ್ತಾ ಇದ್ದಾರೆ ಸರ್.
ಕಾರ್ ಕೊಟ್ಟು ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿ.
ಯಾರು ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ
ಅವೆಲ್ಲ ಹೇಳ್ತಾರೆ. ನಾವೆಲ್ಲ ಏನ್ ಸರ್ಕಾರಕ್ಕೆ ಅಂಜಿಸ್ತಾರ ಅವರು?
ಜೈಲರ್ ಅಕೌಂಟಿಗೆ ಫೋನ್ ಪೇ ಮೂಲಕ 10,000 ಹಾಕಿ ಆಮಿಷ ಒಡ್ಡಿದ್ರು ಅಂತ ಒಂದು ಆಡಿಯೋ, ಆ ಜೈಲಿಂದ ಮಾತಾಡ್ತಕ್ಕಂಥ ಖೈದಿ ಮಾತಾಡೋ ಒಂದು ಆಡಿಯೋ ವೈರಲ್ ಮಾಡಿದ್ರು, ಕಂಪ್ಲೇಂಟು ಮಾಡಿದ್ದಾರೆ ಅವ್ರ.
ನೋಡಿ, ಅವ್ರ ಪ್ರತಿಭಟನೆ ಮಾಡೋದಕ್ಕೂ ಯಾರೋ ಒಬ್ರು ವಿಡಿಯೋ ಮಾಡೋದಕ್ಕೂ ಮೊಬೈಲ್ ಎಲ್ಲಿಂದ ಬಂತು ಅಂದ್ರೆ ಎಲ್ಲ ನಮ್ಮವರೇ ಯಾರೋ ಶಾಮೀಲ್ ಇರ್ತಾರಲ್ಲ.
ಅದು ಜೈಲಲ್ಲಿ ವಿಡಿಯೋ.
ಹೋದ ಬಾರಿ ನಿಮ್ಗೆ ಏನೇನಾಗಿದೆ ಅಂತ ಗೊತ್ತಿದೆ. ಅದಾದ್ಮೇಲೆ ಎಲ್ಲಾನು ಕೂಡ ಟೈಟ್ ಮಾಡಿದೀವಿ. ಅದಾದ್ಮೇಲೆ ಎಲ್ಲಾನು ಸರ್ಪ್ರೈಸ್ ವಿಸಿಟ್ ಮಾಡ್ಲಿಕ್ಕೆ ಕಮಿಷನರ್ಗೆ, SPಗೆ ಪರ್ಮಿಷನ್ ಇಸ್ಕೊಟ್ಟಿದೀವಿ. ಅವರು ಮಾಡಿದ್ದಾರೆ, 2-3 ಸರಿ ಮಾಡಿದ್ದಾರೆ. ಅದಾದ್ಮೇಲೆ ಇವ್ರು ಪ್ರತಿಭಟನೆ ಮಾಡ್ತಾ ಇರೋದು. ಅದಾದ್ಮೇಲೆ ಇವರು ಅದ್ರ ವಿಡಿಯೋ ಹೆಂಗ್ ಬಂತು ಆಚೆ?
ಇಲ್ಲ ಸರ್, ಸಿಗರೇಟು ಬೀಡಿ ಎಲ್ಲ ಟೈಟ್ ಮಾಡಿ ಅನ್ನೋದಾದ್ರೆ ಮೊಬೈಲ್ ಯಾಕೆ ಟೈಟ್ ಮಾಡಲಿಲ್ಲ ಸರ್?
ಅದೇ ಮೊಬೈಲ್ ಯಾರು ನಮ್ಮವ್ರದೇ ಇರ್ತದಲ್ರಿ. ಅದೇ ನಾನು ಹೇಳ್ತಾ ಇರೋದು, ಇನ್ನ ಸ್ವಲ್ಪ ಇರ್ತಾವ ಹುಳಗಳಲ್ಲೇ ಅಲ್ಲಿ ಇಲ್ಲಿ ಯಾರಿಗೆ ಅದು ಎಕ್ಸ್ಟ್ರಾ ಇನ್ಕಮ್ ರುಚಿ ಹತ್ತಿರ್ತಾವ ಅವರಿಗೆ,
ಸರ್, ಜೈಲರ್ ಅಕೌಂಟ್.
ಸರ್, ಸಾಕಷ್ಟು.
ಅಂತವ್ರೇ ಇರ್ತದೆ. ಅದನ್ನು ಸಲ ತನಿಖೆ ಮಾಡಕ್ ಹೇಳಿದ್ದೇನೆ.
ಸರ್. ಈಗ ಕಬ್ಬಿಗೆ ಅಂತ ಹೇಳಿದಾರೆ ಸರ್. ಆದ್ರೆ ಇದು ಮಾತೋಳಿ ಸರ್, ಅಫಜಲ್ಪುರ ತಾಲೂಕಲ್ಲಿ 35 ಎಕರೆ ಜಮೀನನ್ನ ವಕ್ಫ್ ಬೋರ್ಡ್ ಕಬ್ಜಾ ಮಾಡ್ಕೊಂಡಿದ್ದಾರೆ ಸರ್. ರೈತರು ಬೆಳೆದ ಬೆಳೆನೂ ಕೂಡ ಅವರೇ ಇದು ಮಾಡ್ಕೊಂಡಿದ್ದಾರಂತೆ. 2010ರಲ್ಲಿ ಕೋರ್ಟಿಗೆ ಹೋದಾಗ ಅವ್ರ ಪರವಾಗಿ ಆರ್ಡರ್ ಆಗಿದೆ ಸರ್ ಅದು.
ನೋಡಿ, ಯಾವ್ದ ನಾ ಹೋದ ಬಾರಿ ಕೂಡ ಇಲ್ಲೇ ಇದೇ ಕಚೇರಿನಲ್ಲಿ ನಾನು ಸವಿಸ್ತಾರವಾಗಿ ಎಷ್ಟು ಪ್ರಕರಣಗಳು ಕಲಬುರಗಿ ಜಿಲ್ಲೆಯಲ್ಲಿ ಅಂತ ಇದೆ ಅಂತ ನಾನು ಹೇಳಿದ್ದೆ. ಆಮೇಲೆ ನಾವು ಇರ್ಬೋದು ಅಥವಾ ಇಲ್ಲಿ ಕಂದಾಯ ಇಲಾಖೆಯಿಂದ ಇರ್ಬೋದು, ಕೋರ್ಟ್ ನಿರ್ದೇಶನ ಬಿಟ್ಟು ನಾವು ಯಾವುದೇ ಒಂದು ಭೂಮಿಯನ್ನು ನಾವು ಕೂಡ ಕೊಟ್ಟಿಲ್ಲ. ಕೋರ್ಟ್ ನಿರ್ದೇಶನ ಇದ್ರೆ ಮಾತ್ರ ಆಸ್ ಪರ್ ಕೋರ್ಟ್ ಡೈರೆಕ್ಷನ್ ಅವಾಗ ಮಾಡಿರೋದು. ಇದು
ರೈತರ ಪರವಾಗಿ ಆಗಿರೋದು ಸರ್. ಈಗ ಕೋರ್ಟ್ ಆರ್ಡರ್ ಆದ್ರೂ ಕೂಡ ಹೆದರ್ಸಿದ್ರು ಅಲ್ಲ, ಅವ್ರಿಗೆ ಪೊಲೀಸರಿಗೆ ಹಚ್ಚಿ ಹೆದರ್ಸಿ ಇದ್ದಂತ 35 ಎಕರೆ ಜಮೀನನ್ನ ಕಬ್ಜಾ ಮಾಡ್ಕೊಂಡಿದ್ದಾರೆ sir.
ಇಲ್ಲ, ರೈತರ ಪರವಾಗಿದ್ರೆ ರೈತರ ಪರವಾಗೇ ಮಾಡಬೇಕು. ಇಲ್ಲ, I will see the court order ಅಂತ ಸ್ವಲ್ಪ ದಯವಿಟ್ಟು ನನ್ಗೆ ಕಳಿಸ್ಕೊಡಿ.
ವಾಟ್ಸಪ್ ಮಾಡಿ.
ಎಸ್ ಪ್ಲೀಸ್. ಅಂತ ಕೋರ್ಟ್ ಆರ್ಡರ್ ಹೊರತುಪಡಿಸಿ ನಾವು ಯಾವುದೇ ರೀತಿಯಾದಂಥ ತೊಂದರೆ ರೈತರಿಗೆ ಆಗೋದಾಗೆ ನಾವು ಮಾತು ಕೊಟ್ಟಿದ್ದೀವಿ. ಅದನ್ನ ನಾವು ಈಡೇರಿಸ್ತೀವಿ 100%.
ಸರಿ, ಇದು ಸೆಂಟ್ರಲ್.